ಹಾಯ್ ಹಲೋ ನಮಸ್ಕಾರ, welcome to my YouTube channel. ಇವತ್ತಿನ ರೆಸಿಪಿ ಮನೆಯಲ್ಲೇ ಮಾಡಿರೋಂಥ ಸುಲಭವಾಗಿ ಮಾಡುವಂಥ puliyogare powder ಮತ್ತು ಅದರಲ್ಲೇ ಮಾಡಿರುವಂಥ ಗೊಜ್ಜು. ಒಂದು ಕಡಾಯಿಗೆ ಒಂದು ಐದು ಮಣ್ಕಟ್ಟಿದ ಮೆಣಸಿನ್ಕಾಯಿ, ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ ಆದರೂ ತೊಗೊಬೋದು, ಬ್ಯಾಡಿಗೆ ಮೆಣಸಿನ್ಕಾಯಿ ಬ್ಯಾಡಿಗೆ ಮೆಣಸಿನ್ಕಾಯಿ ಇರಲೇಬೇಕು, ಹುಣಸೆ ಹಣ್ಣು, ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಉರಿನ ಕಮ್ಮಿಲಿಕ್ಕೊಂಡು ಒಂದು ಐದು ನಿಮಿಷ ಈ ಥರ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಡ್ರೈ ರೋಸ್ಟ್ ಆದಮೇಲೆ ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳಿ. ತಟ್ಟೆಗೆ ಏನಕ್ಕೆ ಎತ್ತಿಟ್ಕೊಬೇಕು ಅಂದರೆ ಅದು ಫುಲ್ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಪೌಡರ್ ಮಾಡೋಕ್ಕೆ ಸಾಧ್ಯ ಆಗೋದು. ಸೊ ಒಂದು ತಟ್ಟೆಗೆಲ್ಲನೂ ಎತ್ತಿಟ್ಕೊಳ್ಳಿ. ಅದೇ ಕಡಾಯಿಗೆ ಒಂದು ಕಪ್ ಕೊಬ್ಬರಿ ತುರಿ, ಇಲ್ಲಿ ಕೊಬ್ಬರಿನ ತುರಿದಾದರೂ ಹಾಕ್ಕೊಳ್ಳಿ ಅಥವಾ ಕಟ್ ಮಾಡಾದರೂ ಹಾಕ್ಕೊಳ್ಳಿ. ಅದು ಒಂದು ಸ್ವಲ್ಪ ಕಲರ್ ಬದಲಾದಮೇಲೆ ಅದನ್ನು ಒಂದು ಅದೇ ತಟ್ಟೆಗೆ ಎತ್ತಿಟ್ಕೊಳ್ಳಿ. ಮತ್ತು ಅದೇ ಕಡಾಯಿಗೆ ಒಂದು ತ್ರೀ ಸ್ಪೂನ್ ಧನಿಯಾ ಬೀಜ, ತ್ರೀ ಸ್ಪೂನ್ ಕಡಲೆಬೇಳೆ, ಒಂದು ತ್ರೀ ಸ್ಪೂನ್ ಉದ್ದಿನಬೇಳೆ, ಇದನ್ನು ಅಷ್ಟೇ ಒಂದು ಫೈವ್ ಮಿನಿಟ್ಸ್ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಡ್ರೈ ರೋಸ್ಟ್ ಆದಮೇಲೆ ಒಂದು ತ್ರೀ ಫೋರ್ ಮಿನಿಟ್ಸ್ ಆದಮೇಲೆ ಇದಕ್ಕೆ ಜೀರಿಗೆನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಟೂ ತ್ರೀ ಸ್ಪೂನ್ ಜೀರಿಗೆ. ಇದು ಅಷ್ಟೇ ಸ್ವಲ್ಪ ಕಲರೆಲ್ಲ ಇದು ಬದಲಾಗುತ್ತೆ, ಘಮ ಘಮ ಸ್ಮೆಲ್ ಬಂದಾಗ ಇದನ್ನು ಅದೇ ಪ್ಲೇಟ್ಗೆ ಎತ್ತಿಟ್ಕೊಬೇಕು ನೀವು. ಇದೆಲ್ಲ ಏನೇನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀವಿ ಇದೆಲ್ಲ ತಣ್ಣಗಾಗಬೇಕು. ಸೊ ಅದೇ ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಆದಷ್ಟು ಕಮ್ಮಿ ಉರಿನಲ್ಲೇ ಇರಲಿ, ಆದಷ್ಟು ಕಮ್ಮಿ ಉರಿನಲ್ಲೇ ನಿಧಾನಕ್ಕೆ ಅದು ಡ್ರೈ ರೋಸ್ಟ್ ಆಗೋದು, ನಿಧಾನಕ್ಕೆ ಮಾಡ್ಕೊಳ್ಳಿ. ಟೀ ಸ್ಪೂನ್ ಬಿಳಿ ಎಳ್ಳು, ಇಲ್ಲಿ ಬಿಳಿ ಎಳ್ಳಾದರೂ ತೊಗೊಳ್ಳಿ ಅಥವಾ ಕಪ್ಪೆಳ್ಳಾದರೂ ತೊಗೊಳ್ಳಿ, ಅದು ಅಷ್ಟೇ ಸ್ವಲ್ಪ ರೆಡ್ಡಾಗಾದಮೇಲೆ ಅದೇ ಪ್ಲೇಟ್ಗೆ ಇದನ್ನು ಹಾಕ್ಕೊಳ್ಳಿ. ಇದೆಲ್ಲ ತಣ್ಣಗಾದಮೇಲೆ ನೀವು ಪೌಡರ್ ಮಾಡ್ಕೊಬೇಕು. ಒಂದು ಟೂ ಸ್ಪೂನ್ ಕಾಳುಮೆಣಸು, ಒಂದು ಸ್ಪೂನ್ ಮೆಂತ್ಯ, ಇದನ್ನು ಅದೇ ಥರ ಮಾಡಿಕೊಂಡು ಇದು ಅಷ್ಟೇ ಸ್ವಲ್ಪ ಕಲರ್ ಬದಲಾಗೋವರೆಗೆ ಈ ಥರ ಡ್ರೈ ರೋಸ್ಟ್ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ ಪ್ಲೇಟಲ್ಲೇ ಬಿಡಿ, ಅದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಪೌಡರ್ ಮಾಡ್ಕೊಳ್ಳಿ. ಬಿಸಿದ್ರಲ್ಲೇ ಪೌಡರ್ ಮಾಡಿಕೊಂಡಾಗ ಪೌಡರ್ ಕಪ್ಪಾಗೋ ಚಾನ್ಸಸ್ ಇರುತ್ತೆ ಗೈಸ್, ಇಲ್ಲಿ ತಿಳ್ಕೊಳ್ಳಿ. ಬಿಸಿದ್ರಲ್ಲೇ ಯಾವುದೇ ಕಾರಣಕ್ಕೂ ಪೌಡರ್ ಮಾಡಬೇಡಿ, ಫುಲ್ ತಣ್ಣಗಾದ ಮೇಲೆ ಪೌಡರ್ ಮಾಡಿ, ಆವಾಗ ಕಲರು ಚೆನ್ನಾಗಿ ಬರುತ್ತೆ, ಕಪ್ಪು ಆಗಲ್ಲ. ನೀವು ಪೌಡರ್ ಮಾಡಬೇಕಾದ್ರೆ ಗ್ರೈಂಡ್ನ ಒಂದೇ ಸಲ ಮಾಡಬೇಡಿ, ಬಿಟ್ಟು ಬಿಟ್ಟು ಮಾಡಿ, ಒಂದೊಂದು ಫೈವ್ ಮಿನಿಟ್ಸ್ ಗ್ಯಾಪ್ ಗ್ಯಾಪ್ ಕೊಟ್ಟು ಮಾಡಿ. ಮಿಕ್ಸಿ ಬಿಸಿ ಆಗೋ ಚಾನ್ಸಸ್ ಇರುತ್ತೆ, ಸೊ ಅದಕ್ಕೆ ಒಂದೊಂದು ಫೈವ್ ಫೈವ್ ಮಿನಿಟ್ಸ್ ಬಿಟ್ಟು ಮಾಡಿ. ಫೈನಲಿ ಪೌಡರ್ ಈ ಥರ ಬರುತ್ತೆ. ಇದು ಬಿಸಿ ಇರುತ್ತೆ, ಪೌಡರ್ ಮಾಡಿದಾಗ ಈ ಥರ ಸ್ವಲ್ಪ ಹರಡ್ಕೊಳ್ಳಿ. ಹರಡಾದಮೇಲೆ ಆರಿದ ಮೇಲೆ ಕಲರು ಕೂಡ ಚೆನ್ನಾಗಿ ಬರುತ್ತೆ.
ಇವಾಗ ಗೊಜ್ಜು ಮಾಡ್ಕೊಬೇಕು. ಅದೇ ಕಡಾಯಿಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಕಾದ ಮೇಲೆ ಕಡಲೆ ಬೀಜನ ಆ್ಯಡ್ ಮಾಡ್ಕೊಳ್ಳಿ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳ್ದಾಗೆ ಯಾವುದೇ ಗೊಜ್ಜು ಮಾಡೋದಾದರೂ ಕಡಲೆ ಬೀಜನ ಈ ಥರ ಫಸ್ಟೇ ಹುರ್ದು ಎತ್ತಿಟ್ಕೊಂಡ್ರೆ ಅದು ಅನ್ನ ಜೊತೆ ಸೇರಿಸಿ ಗೊಜ್ಜು ಜೊತೆ ತಿನ್ನಬೇಕಾದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಗೊಜ್ಜು ಜೊತೆನೇ ಮಾಡಿಕೊಂಡ್ರೆ ಕಡಲೆ ಬೀಜ ಮೆತ್ತಗಾಗುತ್ತೆ. ಈ ಥರ ಎತ್ತಿಟ್ಕೊಂಡು ಅದೇ ಎಣ್ಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಸ್ವಲ್ಪ ರೆಡ್ಡಾಗಲಿ. ಆವಾಗ ಗೊಜ್ಜು ಜೊತೆ ಇದು ಕರ್ಮ ಕರ್ಮ ಅಂತ ಅಂದಾಗ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ಬಿಡಿಸಿ ಹಾಕ್ತಾಯಿದ್ದೀನಿ ನಾವು ನಾನು. ನೀವು ಜಜ್ಜಾದರೂ ಹಾಕ್ಕೊಳ್ಳಿ ಸಿಪ್ಪೆ ಸಮೇತ, ಇಲ್ಲಾಂದ್ರೆ ಹೀಗಾದರೂ ಹಾಕ್ಕೊಬೋದು. ಬೆಳ್ಳುಳ್ಳಿ ಒಂದು ಸ್ವಲ್ಪ ಕಲರ್ ಬದಲಾದ ಮೇಲೆ ಕರಿಬೇವು, ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ, ನೀವು ಯಾವ ಮೆಣಸಿನ್ಕಾಯಿನಾದರೂ ಹಾಕ್ಕೊಬೋದು. ಬ್ಯಾಡಿಗೆ ಮೆಣಸಿನ್ಕಾಯಿ, ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ, ಎನೆ ಮೆಣಸಿನ್ಕಾಯಿ. ಇಲ್ಲಿ ಹಿಂಗೆ ಬಳಸ್ತಾಯಿದ್ದೀನಿ ನಾನು. ಕೆಲವರು ಎದೆ ಉರಿ, ಗ್ಯಾಸ್ಟ್ರಿಕ್ ಅಂತಾರೆ, ಅವ್ರಿಗೆಲ್ಲ ಹಿಂಗೆ ಹಾಕ್ಕೊಂಡು ತಿಂದರೆ ಅದೆಲ್ಲ ಇರೋದಿಲ್ಲ. ಹುಣಸೆ ಹುಳಿ ಇಲ್ಲಿ ಹಾಕ್ಕೊಳ್ತಾಯಿದ್ದೀನಿ. ಹುಣಸೆಹಣ್ಣು ಫಸ್ಟೇ ನೆನೆಸಿ ಇಟ್ಟಿದ್ದೆ, ಅದ್ರ ಹುಣಸೆ ಹುಳಿಲಿ ಹಾಕ್ಕೊಳ್ತಾಯಿದ್ದೀನಿ. ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಈ ಥರ ಆಗುತ್ತೆ. ಒಂದು ಟೂ ಮಿನಿಟ್ಸ್ ಬಿಡಿ. ಇಲ್ಲಿ ಹುಳಿ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದೂವರೆ ಸ್ಪೂನು ಹುಳಿ ಸಾಂಬಾರು ಪೌಡರ್ ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಕಲ್ಲರು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲನೂ ಅಷ್ಟೇ, ನಮಗೆ ಉಪ್ಪು, ಹುಳಿ, ಖಾರ, ಸ್ವೀಟ್ ಎಲ್ಲ ಇರುತ್ತೆ ಇಲ್ಲಿ. ಒನ್ ಟೂ ಮಿನಿಟ್ಸ್ ಬಿಟ್ಟು ಇವಾಗ ನಾನು ಪೌಡರ್ ಮಾಡ್ಕೊಂಡಿದ್ದೀನಲ್ಲ, ಅದು ಇಲ್ಲಿ ತ್ರೀ ಸ್ಪೂನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಪೌಡರ್ ಮಾಡಬೇಕಾದ್ರೆ, ಪೌಡರ್ ಆದಮೇಲಂತೂ ಮನೆಯೆಲ್ಲ ಎಷ್ಟು ಸ್ಮೆಲ್ ಬೀರುತ್ತೆ ಗೊತ್ತಾ, ಅದು ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಮನೆಯಲ್ಲೇ ಪೌಡರ್ ಮಾಡ್ಕೊಳ್ಳಿ, ಪ್ಯಾಕೆಟ್ ಪೌಡರ್ನ ತಿನ್ನೋದು ಅವಾಯ್ಡ್ ಮಾಡಿ. ಈಸಿ ನೋಡಿ, ನಂಗೆ ಇಲ್ಲಿ ಕಮ್ಮಿ ಅನಿಸ್ತು ಗೊಜ್ಜು. ನೀವೇನೇ ಗೊಜ್ಜು ಮಾಡಬೇಕಾದ್ರೂ ಎಣ್ಣೆ ಕಮ್ಮಿ ಅನಿಸಿದ್ರೆ ಲಾಸ್ಟಲ್ಲಿ ನೀವು ಎಣ್ಣೆ ಆ್ಯಡ್ ಮಾಡೋದ್ರಿಂದ ಅದು ಸ್ವಲ್ಪ ಕಲರ್ ಬದಲಾಗುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫೈನಲಿ ಆಯಿತು. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಳ್ತಲ್ಲ, ಫೈನಲಿ ಗೊಜ್ಜು ರೆಡಿ ಆಯಿತು. ಇಲ್ಲಿ ಒಂದು ಕಡಾಯಿಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಬಿಳಿ ಎಳ್ಳಾದರೂ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಕಪ್ಪು ಎಳ್ಳಾದರೂ ಓಕೆ. ಈ ಥರ ಹಾಕ್ಕೊಳ್ಳೋದ್ರಿಂದ ಗೊಜ್ಜು ಜೊತೆ ಅನ್ನ ಜೊತೆ ತಿನ್ನಬೇಕಾದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಗೈಸ್, ಫೈನಲಿ ರೆಡಿ ಆಯಿತು. ಇಲ್ಲೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಅನ್ನ ಈ ಥರ ಮುದ್ದೆ ಥರ ಆಗಿದ್ದರೆ ಒಂದು ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಅನ್ನನ ಫಸ್ಟು ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜೊತೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆವಾಗ ಉಡಿ ಉಡಿ ಆಗುತ್ತೆ ಅನ್ನ, ಮುದ್ದೆ ಥರ ಆಗಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ಲ ಗೊಜ್ಜು ಎಲ್ಲ. ಫೈನಲಿ ರೆಡಿ ಆಯಿತು ಗೈಸ್. ಆದಷ್ಟು ಮನೇಲೇ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಮನೆಯಲ್ಲೇ ಟ್ರೈ ಮಾಡಿ, ಹೇಗಿತ್ತು ಅನ್ನೋದ ಕಮೆಂಟ್ ಮಾಡಿ. Thank you.